ಇದೀಗ ಇದ್ರ ಕಲರ್ ಯಾಕೆ ಚೇಂಜ್ ಇದೆ?
ಮಹಾರಾಷ್ಟ್ರ ಬ್ರೀಡ್ ಅದು. ಅದೊಂದು ಕೆಂಚ ಅಂತ ಕರೀತಾರೆ, ಕೆಂಚ ಜಾತಿದು.
ಆಡಿ ಕಾರಿದ್ರು ಕೂಡ ಕರಾವಳಿಯಲ್ಲಿ ಹೆಸರಿಲ್ಲ, ಒಂದು ಕೋಣ ಸಾಕಿದ್ರೆ ಸಾಕು.
ಅದು ಎಲ್ಲಿ ಹೋದ್ರೆ ಸಹ ನಮ್ಗೆ ಯಾವ ರೀತಿ ಕೋಣ ಊಟ, ಅದಕ್ಕೆ ಫುಡ್ ಬಿತ್ತ, ಫುಡ್ ತಿಂತ ಉಂಟ, ಅದು ತಲೆಯಲ್ಲಿರುತ್ತೆ. ಅದು ಮಕ್ಕಳಕ್ಕಿಂತ ಜಾಸ್ತಿ ಅಟ್ಯಾಚ್ಮೆಂಟ್ ಅದರ ಮೇಲೆ ಆಗಿದೆ.
ಖಂಡಿತ. Karnataka Vibesನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾವು ಈಗ MUDARU BAJAGOLI MS ಅವರೊಂದು ಟೀಮಲ್ಲಿದ್ದೇವೆ. ಇವತ್ತು ಕಂಬಳ ಕ್ರೀಡೆಯಲ್ಲಿ ಸಾಕಷ್ಟು ಹೆಸರನ್ನ ಮಾಡಲಿಕ್ಕೆ ಹೋಪನ್ನು ಇಟ್ಕೊಂಡು ಈಗ ಕಂಬಳದ ಕೋಣಗಳನ್ನು ಸಾಕ್ತಾ ಇದ್ದಾರೆ. ಇನ್ನೇನು ಸ್ವಲ್ಪ ದಿನಗಳಲ್ಲಿ ಕಂಬಳಕ್ಕೆ ಎಂಟ್ರಿ ಆಗಬೇಕು ಒಂದಷ್ಟು ಕೋಣಗಳು. ಈಗಾಗಲೇ ನಮ್ಮ ಎದುರಿರುವಂಥ ಒಂದು ಕೋಣ ಕಂಬಳದಲ್ಲಿ ಎಂಟ್ರಿ ಆಗಿದೆ ನೋಡಿ. ನಮ್ಮ ಮುಡಾರು ಬಜಗೋಳಿ ಟೀಮ್ನ MS ಟೀಮ್ನ ಮಾಲೀಕರಿದ್ದಾರೆ. ನಿಮ್ಮ ಹೆಸರು ಸರ್?
ಆದಿಲ್.
ಆದಿಲ್.
ಹೌದು.
ಇದ್ರ ಹೆಸರೇನು?
ಸುಲ್ತಾನ್ ಅಂತ.
ಸುಲ್ತಾನ್.
ಹೌದು.
ಓಡಿಸಿದ್ರ ಕಂಬಳದಲ್ಲಿ?
ಕಂಬಳ ಓಡಿಸಿದೆ, ಒಂದು 4 ಕಂಬಳ ಓಡಿದೆ.
ಓಡಿದ?
ಹೌದು ಹೌದು.
ಹೇಗಿದೆ ರೇಸ್ ಎಲ್ಲ?
ರೇಸ್ ಒಳ್ಳೇದುಂಟು, ಆದರೆ ಅದರದ್ದು ಕಾಂಬಿನೇಷನ್ ಆಗದೆ ಜೋಡಿ ಸರಿ ಇಲ್ಲ.
ಹೌದಾ?
ಹೌದು, ಅದಕ್ಕೋಸ್ಕರ ಈ ಸಲ ಇದೊಂದು ಹೊಸ್ತು ತಂದದ್ದು.
ಏನ್ ಹೆಸರು ಅದ್ರದ್ದು?
ಇದು ಹೆಸರು ಇಡ್ಲಿಲ್ಲ ಇಷ್ಟು, ಇನ್ನೂ ಇಷ್ಟು ಇದನ್ನು ಓಡಿಸ್ಲಿಲ್ಲ ಇಷ್ಟು ಹೊತ್ತು.
ಹೊಸ್ತಾ?
ವಸ್ತು ಇದು. ಇದು ನಮ್ದು ಮಿಯಾರು ಕಂಬಳ, ಜನವರಿ 3ಕ್ಕೆ ತಂದ ಕೋಣ ಇದು.
ಅದು ಯಾವ ಕೆಟಗರಿಯಲ್ಲಿ ಓಡಿಸ್ತೀರಾ?
ಸಣ್ಣ ಕೆಟಗರಿಯಲ್ಲಿ.
ಸಣ್ಣ.
ಇದು ಜೂನಿಯರ್ ವಿಭಾಗದಲ್ಲಿ ಓಡಿಸುವುದು. ಅದು ಅದು ಹೇಳಲಿಕ್ಕೆ ಆಗಲ್ಲ ಈಗ.
ಹಗ್ಗ ಸಣ್ಣ.
ಅಂದ್ರೆ ನಾವು ನೇಗಿಲಲ್ಲಿ ಓಡಿಸ್ತಿದ್ದೇವೆ, ಇನ್ನು ನೆಕ್ಸ್ಟ್ ಹಗ್ಗ ಕಿರಿಯದಲ್ಲಿ ಓಡಿಸುವ ಪ್ಲಾನ್ ಉಂಟು ಜೂನಿಯರ್ ಕೆಟಗರಿಯಲ್ಲಿ. ಹೌದು.
ಇದೀಗ ಇದ್ರ ಕಲರ್ ಯಾಕೆ ಚೇಂಜ್ ಇದೆ? ಇದು ಮೊದಲದು ಕೋಣ ನೋಡುವಾಗ ಎಲ್ಲ ಬೇರೆ ತರ ಒಂಥರ ಕಾಣುತ್ತೆ. ಹೆಂಗೆ ಡಿಫ್ರೆಂಟ್?
ಅದು ಮಹಾರಾಷ್ಟ್ರ ಬ್ರೀಡ್ ಅದು. ಅದೊಂದು ಕೆಂಚ ಅಂತ ಕರೀತಾರೆ, ಕೆಂಚ ಜಾತಿದು. ಕೆಂಚ ಜಾತಿ ಅಂದ್ರೆ ಅದೊಂದು ಕಲರೇ ಬೇರೆ ಬರುತ್ತೆ, ಬೇರೆ ಬರುತ್ತೆ.
ಬೇರೆ ಬರುತ್ತೆ.
ಈಗ ನಮ್ದು ಮನುಷ್ಯರಲ್ಲಿ ಕೆಲವರು ಬಿಳಿಯಲ್ಲಿ ಗಡ್ಡೆ ಎಲ್ಲ ವೈಟ್ ಇರುತ್ತೆ, ಕೂದಲೆಲ್ಲ ವೈಟ್ ಇರುತ್ತೆ, ಅದೇ ತರ ಸ್ವಲ್ಪ ಡಿಫರ್ ಆಗಿರುತ್ತೆ ಅಷ್ಟೇ.
ಅಂದ್ರೆ ಓಡೋಕೇನು ಅದಕ್ಕೆ ಸಂಬಂಧ ಇಲ್ಲ?
ಏನಿಲ್ಲ, ಏನು ಸಂಬಂಧ ಇಲ್ಲ.
ಓಡೋಕ್ಕೂ ಕಲರ್ಗೆ ಏನು ಸಂಬಂಧ ಇಲ್ಲ?
ಇಲ್ಲ ಇಲ್ಲ ಇಲ್ಲ.
ಓಕೆ, ಈಗ ಕೆಂಚನ್ಗೆ ಇಲ್ಲಿ ಯಾವ ಜೊತೆ ಮಾಡ್ತೀರಾ?
ಕೆಂಚನಿಗೆ ನಾವು ಆ ಕೋಣ ತಂದದ್ದು ಮೊದಲು ಜೊತೆ ಅಂತ, ಬಾಬು ಅದು ಆ ಕೋಣ. ಆ ಕೋಣ ಈಗ ನಮ್ಗೆ ಅದು ಸ್ವಲ್ಪ ಜನಗಳಿಗೆ ನೋಡಿ ಸ್ವಲ್ಪ ಹೆದರುತ್ತೆ ಕಂಬಳದಲ್ಲಿ.
ಹೆದರುತ್ತಾ?
ಅದು ಕ್ರಮೇಣ ನಮ್ದು ಕಂಬಳಕ್ಕೆ ನಾವು ಹೋಗಿ ಹೋಗಿ ಆದ ನಂತರ ಅದು ಇಂಪ್ರೂವ್ ಆಗುತ್ತೆ. ಅದಕ್ಕೆ ನಾವು ಒಂದು ಆಲ್ಟರ್ನೇಟಿವ್ ಆಗಿ ಇದನ್ನು ತಂದಿದ್ದೇವೆ ಈಗ. ಇದನ್ನು ನಾವೀಗ ಇದನ್ನು ಇನ್ನು ತಂದದ್ದು ಅಷ್ಟೇ. ಇನ್ನು ಹೌದು, ಇನ್ನು ಪ್ರಾಕ್ಟೀಸ್ ಮಾಡಿ ಇದಕ್ಕೆ ಒಂದು ಇದಕ್ಕೆ ಜೋಡಿ ಆಗ್ಬೋದು ಅಂತ ಶ್ರೀಧರ್ ಅವರು ಹೇಳಿದ್ರು.
ಕೆಂಚನಿಗೆ ಜೊತೆ
ಅದರ ಪ್ರಕಾರ ನಾವು ಇದನ್ನು ತಂದಿದ್ದೇವೆ. ಹೌದು.
ಇದಕ್ಕೆ ಈಗ ಒಂದು ನಿಜವಾಗ್ಲೂ ಹಲ್ಲಾಕಿಲ್ಲ. ಹಲ್ಲಾಕ್ಬೇಕಂದ್ರೆ ಒಂದು 3 ವರ್ಷ ಆಗ್ಬೇಕು.
3 ವರ್ಷ ಆಗ್ಬೇಕು.
ಹೌದು, ಈಗ ಹಲ್ಲು ಹಾಕಿಲ್ಲ, ಹಾಕಿಲ್ಲ.
3 ವರ್ಷ ಆಗಿಲ್ಲ.
3 ವರ್ಷ ಹತ್ರ ಆಗ್ತಾ ಇದೆ ಇವನಿಗೆ. ಹೌದು.
ಈಗ ನೆಕ್ಸ್ಟ್ ಕಂಬಳಕ್ಕೆ ಓಡಿಸ್ತೀರಾ?
ನೆಕ್ಸ್ಟ್ ಈಗ ಕಂಬಳಕ್ಕೆ ಓಡಿಸುದಿದ್ರೆ ಟ್ರಯಲ್ ಮಾಡಬೇಕು. ಇದೇ ನಮ್ಮ ಮಿಯರ್ ಟ್ರ್ಯಾಕ್ ಅಲ್ಲಿ ತಗೊಂಡು ಹೋಗಿ ಟ್ರಯಲ್ ಮಾಡ್ಬೇಕು, ಪ್ರಾಕ್ಟೀಸ್ ಅಲ್ಲಿ ಮಾಡಬೇಕು. ಹೌದು.
ಈಗ ಇಲ್ಲಿ
ಅಭ್ಯಾಸ ಇವನು ಕಂಬಳನೇ ಏನಂತ ಇಲ್ಲಿ ವಿಷಯನೇ ಗೊತ್ತಿಲ್ಲ ಅವನಿಗೆ ಈಗ.
ಇವ್ರೀಗ?
ಹೌದು, ಏನಂತೇಳಿ ಗೊತ್ತಿಲ್ಲ ಅವನಿಗೀಗ ಸ್ವಲ್ಪ ಅಭ್ಯಾಸ ಉಂಟಲ್ಲ, ಅವನೊಟ್ಟಿಗೆ ಹಾಕಿ ಟ್ರಯಲ್ ಮಾಡ್ಬೇಕು ಸರ್.
ಹೊಸ್ತೀಗ. ಜೊತೆ ಮಾಡಿಸ್ತೀರಾ?
ಹೌದು, ಇವನಿಗೇನೆ ಜೋಡಿ.
ಏನ್ ಹೆಸರು? ರಾಜ?
ಅಲ್ಲ, ಇವನ ಹೆಸರು, ಇವನಿಗೆ ಹೆಸರೇ ಇಡ್ಲಿಲ್ಲ ಈಗ.
ಹೆಸರೇ ಇಡ್ಲಿಲ್ವಾ?
ತಲೆಯಲ್ಲಿ ನಾಮ ಬಂದ ಕಾರಣ ಕೆಲವು ಎಲ್ಲ ಈ ನೋಡಿ, ಈ ಬಿಳಿ ನಾಮ ಬರ್ತದಲ್ಲ, ಇದು ಕೊಡ್ಯ ಅಂತ ಹೇಳ್ತಾರೆ ಕೆಲವರು. ಇವ್ರು ನಮ್ಮ ಹೆಸರು
ಕೊಡ್ಡೆ ಅಂತ ಕರೀತಾರೆ ಅಷ್ಟೇ ಈಗ. ಇನ್ನು ಹೆಸರು ಹೇಳಿಲ್ಲ, ಕೊಡ್ಡೆ ಅಂತ.
ತುಳುನಲ್ಲೆಲ್ಲ.
ಹೆಸರೇನು ಇಡಬೇಕು?
ಹೌದು, ಇನ್ನು ಇಡ್ಬೇಕು ಇವನಿಗೆ.
ಇನ್ನು ಕಂಬಳದ ಬಗ್ಗೆ ಏನಂತಾನೆ ಗೊತ್ತಿಲ್ಲ.
100% ಓಡ್ತಾನೆ ಇವ.
ಖಂಡಿತ.
ಖಂಡಿತ ಓಡ್ತಾನೆ.
ಓಡ್ಲಿ.
ಹೌದು.
ಅಲ್ಲ, ಕಂಬಳದ ಬಗ್ಗೆ ಇನ್ನೂ ಗೊತ್ತಾಗ್ಬೇಕು ಅವನಿಗೆ.
ಹೌದು, ಏನಂತೇಳಿ ಗೊತ್ತಿಲ್ಲ, ಇನ್ನು ಗೊತ್ತಾಗ್ಬೇಕು.
ನಮ್ದು ಹಚ್ಚೋಟಿ ಇರ್ಬೋದು, ನಲ್ಲೂರು ಬಜಗೋಳಿ ಇರ್ಬೋದು, ನಮ್ದು ಇರ್ಬೋದು, ಅದು ಕೋಣಗಳ ಸೆಲೆಕ್ಷನ್ ಏನಿದ್ರು ಇವರೇ ಮಾಡುದು.
ಇವರೇ, ಶ್ರೀಧರ್
ನಂದು ಇದು 4 ಕೋಣ ಸಹ ಇವರೇ ಸೆಲೆಕ್ಟ್ ಮಾಡಿದ್ದು. ನಾವು ನಮ್ಗೆ ಹೇಳಿದ್ದು ಇವರು, ನೀವು ತನ್ನಿ, ಇದು ಓಡುತ್ತೆ ಅಂತ. ದೇವರದಿಂದ ಅದು ಓಡಿತು. ಅದು ಈ 3 ಕೋಣಗಳು ಪಾಸ್ ಆಗಿವೆ. ಈಗ ಇದೊಂದು ಕೋಣ ಈಗ ನಾವು ನೋಡಬೇಕು.
ನೋಡ್ಬೇಕು.
ಅದು ಸಹ ಓಡಬಹುದು.
ಈಗ ನೆಕ್ಸ್ಟ್ ಕಂಬಳಕ್ಕೆ ಈಗ ಯಾವ್ದಾದ್ರು ಓಡಿಸ್ತಾರಾ? ಈಗ ಜೊತೆ ಮಾಡಿಸ್ತಾರಾ?
ಇದನ್ನು ಈಗ ಪ್ರಾಕ್ಟೀಸ್ ಮಾಡಿ ಒಂದು 15 ತಿಂಗಳು ಆಗ್ಬೋದು. ಇನ್ನು ನೆಕ್ಸ್ಟ್ ಒಂದು ಎರ್ಮಾಳು ಕಂಬಳ ಬರ್ತಾ ಉಂಟು, ಅದಕ್ಕೆ ಈ ಜೋಡಿಯನ್ನು ಒಂದು ಇಳಿಸ್ಬೇಕಂತ ಒಂದು ನಾವು ಮನಸ್ಸು ಮಾಡಿದ್ದೇವೆ.
ಈ ಎರಡು ಕೋಣಗಳ ಬಗ್ಗೆ ತಿಳಿಸ್ಕೊಡಿ ಸರ್.
ಈ ಕೋಣ ನಾವು ಮಹಾರಾಷ್ಟ್ರದಿಂದ ತಂದ ಕೋಣ. ಇದು ನಾವು ಅಲ್ಲಿಗೆ ಮಹಾರಾಷ್ಟ್ರಕ್ಕೆ ಭೇಟಿ ಕೊಟ್ಟು ಈ ಕೋಣವನ್ನು ನಾವು ಅಲ್ಲಿಂದನೇ, ಇದು ಪಂಡರ್ಪುರ ಜಾತ್ರೆ ಬರುತ್ತೆ, ಆ ಜಾತ್ರೆಯಲ್ಲಿ ಸೆಲೆಕ್ಟ್ ಮಾಡಿದ ಕೋಣ. ಮತ್ತೆ ಇದು ಶ್ರೀಧರಣ್ಣವರು ತೆಗೆದುಕೊಟ್ಟ ಕೋಣ ಇಲ್ಲಿ ಬೆಳುವಾಯಿ ಪೈರಿಯಿಂದ ಈ ಕೋಣ.
ಇದೆರಡು ಓಡಿಸಿದ್ರ?
ಹಾ, ಇದು ಓಡಿ ಚಂದ ಓಡಿದೆ. ಅದು ಸಣ್ಣ ಮರಿ ಇದು.
ಸಣ್ಣ ಮರಿ.
ಹೌದೌದು, ಸಣ್ಣ ಮರಿ ಇದು. ಈಗ ಅದರದ್ದು ಆ ಏಜಿಗೆ ಓಡ್ತಾ ಉಂಟು.
ಎಷ್ಟು ಏಜ್ ಆಗಿದೆ ಈಗ?
ಅದಕ್ಕೆ ಸಣ್ಣ ಮರಿ, ಅದಕ್ಕೊಂದು 2 ವರ್ಷ ಒಳಗೆ ಆಗುವ.
ವರ್ಷ ಅಷ್ಟೇ, 2 ವರ್ಷ ಅಷ್ಟೇ.
ಅಷ್ಟೇ.
ಅಷ್ಟೇ ಅಷ್ಟೇ.
ದೊಡ್ಡ ಜಾಗ, ಇದು ದೊಡ್ಡ ಜಾತಿ ಆಗ್ತದೆ.
ಈಗ ನೆಕ್ಸ್ಟ್ ಈಗ ಅದನ್ನು ಓಡಿಸ್ತೀರಾ ಈಗ ಈ ಕಂಬಳದಲ್ಲಿ ಕೂಡ?
ಈ ಕಂಬಳ ಅಂದ್ರೆ ಸಬ್ ಜೂನಿಯರ್ ಕೆಟಗರಿ ಓಡಿಸ್ಲಿಕ್ಕೆ ಇಲ್ಲ ಅಂತ ಒಂದು ಕಂಬಳ ಸಮಿತಿದು ಒಂದು ನಿರ್ಣಯ ಆಗಿದೆ. ಅದಕ್ಕಾಗಿ ನಾವೀಗ ಓಡಿಸುವ ಹಾಗೆ ಇಲ್ಲ. ಇದನ್ನು ನಾವು ನೆಕ್ಸ್ಟ್ ವರ್ಷಕ್ಕೆ ರೆಡಿ ಮಾಡ್ತಿದ್ದೇವೆ ಅಷ್ಟೇ.
ನೆಕ್ಸ್ಟ್ ವರ್ಷಕ್ಕೆ ರೆಡಿ ಮಾಡ್ತಿದ್ದೀರಾ. ಈಗ ಹಾಗಾದ್ರೆ ಕೆಂಚನಿಗೆ ಈಗ ಒಂದು ಜೊತೆ ಮಾಡಿ ಈ ಸಲ ಓಡಿಸ್ತೀರಾ?
ಕೆಂಚನಿಗೆ ನಾವು ಈಗ ಆಲ್ಮೋಸ್ಟ್ ಅದು ಜೊತೆ ಮಾಡ್ತೇವೆ ಆ ಕೋಣವನ್ನು. ಅದು ಮತ್ತೆ ಇದು 2 ಆಪ್ಷನ್, ಅದಕ್ಕೆ ಯಾವುದು ಸೆಲೆಕ್ಟ್ ಆಗುತ್ತೆ ಅದನ್ನು ನಾವು ಸೆಲೆಕ್ಟ್ ಮಾಡ್ತೇವೆ. ಹೌದು.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ಇದನ್ನ?
ಇಲ್ಲ, ನಾವೊಂದು 6 ತಿಂಗಳದದು. ನಾವಂದ್ರೆ ಮುಡಾರು ಹಚ್ಚೊಟ್ಟು ಒಂದೇ ಟೀಮಿನವರು. ನಾವು ಒಟ್ಟಿಗೆ ಕಂಬಳಕ್ಕೆ ಹೋಗುದು, ನಾವು ಒಟ್ಟಿಗೆ ಇರುವುದು. ಹಾಗೆ ನಾವು ಫ್ರೆಂಡ್ಸಿಗೆ ಒಂದು ನನಗೂ ಒಂದು ಇಂಟ್ರೆಸ್ಟ್ ಆಯ್ತು. ಹೀಗೆ ಹೇಗೆ ಈಗ ರೋಹನ್ ಅವರು ಹೇಳಿದ್ರಲ್ಲ ನಿಮಗೆ, ಅದೇ ತರ ಅವರಿಗೂ ಒಂದು ಇಂಟ್ರೆಸ್ಟ್ ಆಯಿತು ದಿನೇಶ್ ಅಣ್ಣನೊಟ್ಟಿಗೆ ಇದ್ಕೊಂಡು ಕಂಬಳ, ಹಾ ಹೌದು.
ಕಂಬಳದ ಕೋಣ.
ಅದೇ ತರ ನಮಗೂ ಒಂದು ಇಂಟ್ರೆಸ್ಟ್ ಆಯಿತು. ಶ್ರೀಧರ್ ಅಣ್ಣ ಹೇಳಿದ್ರು ಒಂದು ತರುವ ನಾವು, ನಾವು ಸಹ ಒಂದು 2 ಸಾಕುವ ಅಂತ. ಮತ್ತೆ ಅವರು ಒಂದು ಒಳ್ಳೆ ಮರಿ 2 ಕೊಟ್ಟರು ಶುರುವಲ್ಲಿ. ಹಾಗೆ ಇಂಟ್ರೆಸ್ಟ್ ಆಯಿತು. ಮತ್ತೆ 2ಕ್ಕೆ 4 ಆಯಿತು.
ಇವ ಬಾಬು ಅಂತ ಅವನ ಹೆಸರು.
ಇದು ಬಾಬು.
ಇದ್ರ ಹೆಸರು?
ಇದು ಹಂಸ ಅಂತ.
ಇವರು ಹಂಸ ಅಂತ ಇವನ ಹೆಸರು.
ಹಂಸ ಅಂತ.
ಹೌದು. ಇದು ನಮ್ದು ಇವರು ನಲ್ಲೂರು ಬಜೆಗಳಿದ್ದು ಓನರ್ ಇದ್ದಾರಲ್ಲ, ಅವರು ಹೆಸರಿಟ್ಟರು ಇದಕ್ಕೆ ಹಂಸ.
ಹೌದು, ಹೌದು. ದಿನೇಶ್ ಅಣ್ಣ ಅಂತ ಈಗ ಮಾತಾಡಿದ್ರಲ್ಲ ನಿಮ್ಮ ಹತ್ರ.
ದಿನೇಶ್ ಅಣ್ಣ. ಅವರು ಅದಕ್ಕೆ ಮೊದಲು ಬರುವಾಗ ಅದು ಹೆಸರು ಇರಲಿ ಅಂತ ಇಟ್ಟದ್ದು.
ಓಕೆ ಸರ್, ಒಳ್ಳೇದಾಗಲಿ. ನೀವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೆ ಅದಕ್ಕಿಂತ ಜಾಸ್ತಿ ಓಡಲಿ. ನಿಮಗೂ ಕೂಡ ನಲ್ಲೂರು ಬಜಗೋಳಿ MS team ಕೂಡ ಒಂದು ಒಳ್ಳೆ ಹೆಸರನ್ನು ತಂದು ಕೊಡಲಿ ನಮ್ಮ ಕಡೆ.
ನೀವು ಇನ್ನೊಮ್ಮೆ ಬರುವ ಹಾಗೆ ಆಗ್ಬೇಕು.
ಖಂಡಿತ ಖಂಡಿತ ಬರ್ತೀವಿ ಸರ್.
ಪ್ರೈಸ್ ಹೊಡೆದು ಬರುವ ವರ್ಷಕ್ಕೆ.
ಯಾಕಂದ್ರೆ ಈ ಕೋಣಗಳಿಗೆ ರೆಡಿ ಆಗ್ತಾ ಇದೆ ಅಷ್ಟೇ.
ಹೌದು ಹೌದು.
ರೆಡಿ ಆಗ್ಲಿ, ಒಳ್ಳೆ ರೀತಿಯಲ್ಲಿ ಓಡ್ಲಿ.
ಇಂಟ್ರೆಸ್ಟ್ ನೋಡುವ ಶ್ರೀಧರ, ನಾವು ಕೂಡ ಒಂದು ಬದಿಯಲ್ಲಿ ಹೋಗುವ, ಎಲ್ಲರೂ ಸೆಂಟ್ರಲ್ಲಿ ಹೋಗ್ತಾರೆ, ನಾವು ಬದಿಯಲ್ಲಿ.
ಖಂಡಿತ ಕರಾವಳಿಯವರಿಗೊಂದು ಅದೊಂದು ಹೆಮ್ಮೆ.
ಈ ಸಲ ನಮಗೆ ಸ್ವಲ್ಪ ಕಷ್ಟ ಫೈಟ್ ಮಾಡುದು.
ಅಂದ್ರೆ ಇದು ಎಲ್ಲ ಎಲ್ಲ ಹೊಸ ಕೋಣಗಳು, ಒಂದು ವರ್ಷ ಆದ್ರೂ ನಿಮ್ಗೆ ಅದನ್ನು ಇದು ಹುರುಳಿ ತಿಂದು ಗಟ್ಟಿ ಆಗ್ಬೇಕು ಕೋಣ,
ಹೊಸ ಕೋಣಗಳು ರೆಡಿ ಆಗ್ತಾ ಇದೆ ಅಷ್ಟೇ. ಹಾಂ ಹಾಂ
ಹೌದು
ಏನಿದ್ರು ಅದರ ನಂತರ.
ನಂತರ
ಆದ್ರೆ ನಮ್ಗೆ ಈ ಸಲ ಏನು ಇಲ್ಲ, ಮತ್ತೆ ಲಾಸ್ಟ್ ಲಾಸ್ಟ್ ಏನಾದ್ರೂ ಆದ್ರೆ ಆಗ್ಬೋದು ಅಂತ ಹೇಳಲಿಕ್ಕೆ ಆಗಲ್ಲ ಎಲ್ಲ ಅದು.
ಹೌದು, ಹೇಳಲಿಕ್ಕೆ ಆಗುದಿಲ್ಲ. ಹೌದು, ಪಾಪ ಕೆಲವು ಕೋಣ ಕಟ್ಟಿ ಒಂದು 3-4 ವರ್ಷನೂ ಸೆಮಿಗೆ ಬಾರದವರು ಇದ್ದಾರೆ.
ಹೌದು ಹೌದು
ಹಾಗೆ ಹೇಳಲಿಕ್ಕೆ ಆಗುದಿಲ್ಲ, ಸ್ಟಾರ್ ಎಲ್ಲ ಹೇಳಲಿಕ್ಕೆ ಆಗುದಿಲ್ಲ
ಹೇಳಿ. ಹೌದು,
ಹೌದು
ಹೇಗಿದೆ ಅಂತೇಳಿ. ನೋಡುವ, ಇವರು ಟ್ರೈ ಮಾಡ್ತಾ ತುಂಬಾ ಕಷ್ಟ ಪಡ್ತಾ ಇದ್ದಾರೆ ಪಾಪ.
ಆಗ್ಲಿ, ನೀವೊಂದು ಕಷ್ಟಪಟ್ಟು ಒಂದು ಆಸೆಯಿಂದ
ಒಂದು ಆಸೆ, ಹೌದು, ಓಡ್ಬೇಕು, ಕೋಣ ಓಡ್ಬೇಕು
ಹೌದೌದು.
ತಂದಿದ್ದೀರಾ.
ತಂದಿದ್ದಾರೆ.
ಹಾಂ
ಹೌದು, ಹಾಗೆ ತರುವ ಅಂತ ನಾವೇ ಮಾತಾಡಿಕೊಂಡಿಬ್ರು, ನೋಡಿ ಇರ್ಲಿ ತರುವ ಅಂತೇಳಿ.
ಹಾಂ, ಒಳ್ಳೇದಾಗ್ಲಿ ಸರ್, ಖಂಡಿತ ಒಳ್ಳೇದು.
ಮತ್ತೆ ದೇವ್ರ ದಯ, ಹೌದು ಹೌದು, ಓಡ್ಬೋದು ಅಂತೇಳಿ 100% ಕೋಣ, 4 ಕೋಣನು ಒಳ್ಳೆ ಒಳ್ಳೆ ರೆಡಿ
ರೆಡಿ ಆಗ್ತಾ ಇದೆ ಈಗ, ಈಗ ರೆಡಿ ಆಗುವಂಥ ಕೋಣ
ಒಳ್ಳೆ.
ಹಾ ಹೌದು, ಹಾ
ಇದು. ಒಳ್ಳೇದಾಗ್ಲಿ, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಓಡ್ಲಿ ನಿಮ್ಮ ಕೋಣ, ನಿಮಗೂ ನಿಮ್ಮ ಟೀಮಿಗೂ ನಿಮ್ಮ ಮನೆಯವ್ರಿಗೆ ಎಲ್ರಿಗೂ ಕೂಡ ಒಂದು ಹೆಸರನ್ನು ತಂದುಕೊಳ್ಳಿ. ನಮ್ಮ ಕಡೆಯಿಂದ ಕೂಡ ಯಾವತ್ತು ವಿಶೇಷ
Thank you.
ಹೌದು,
ಇರುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಎರಡು ಜೊತೆ ಕೋಣಗಳು. ಒಂದಂತೂ ಕೋಣ ತುಂಬಾನೇ ಡಿಫ್ರೆಂಟ್ ಆಗಿದೆಯಪ್ಪ. ನಾವು ನೋಡಿದ್ರಂಥ ಕೋಣಗಳಲ್ಲಿ ಕೆಂಚ ಅಂತ, ಕೆಂಚನಿಗೆ ಈಗ ಜೊತೆ ಮಾಡ್ತಾ ಇದ್ದಾರೆ, ತಯಾರು ಮಾಡ್ತಾ ಇದ್ದಾರೆ. ನೋಡಿ, ಈ ಯುವಕರ ಉತ್ಸಾಹ ನೋಡಿದ್ರೆ ನಮ್ಗೆ ಖುಷಿಯಾಗಿದೆ. ಯಾಕಂದ್ರೆ ಕರಾವಳಿಯಲ್ಲಿ ಒಂದು ಕೋಣ ಸಾಕುದಂದ್ರೆ ಒಂದು ಹೆಮ್ಮೆ.
ನಿಜವಾಗ್ಲೂ ಹೌದು.
ಆಡಿ ಕಾರಿದ್ರು ಕೂಡ ಕರಾವಳಿಯಲ್ಲಿ ಹೆಸರಿಲ್ಲ, ಒಂದು ಕೋಣ ಸಾಕಿದ್ರೆ ಸಾಕು, ಅವನಿಗೆ ಅಂತ ಹೆಸರಿರುತ್ತೆ. ಅದಕ್ಕೋಸ್ಕರ ಕರಾವಳಿ ಕಂಬಳಕ್ಕೆ ಸಾಕಷ್ಟು ಅಭಿಮಾನಿಗಳಿದ್ದಾರೆ, ಕರಾವಳಿ ಕಂಬಳಕ್ಕೆ ಒಂದಷ್ಟು ಹೆಸರಿದೆ. ಈಗ ನಮ್ಮ ಆದಿಲ್ ಅವ್ರಿಗೂ ಮತ್ತೆ ಅವ್ರ ಅಣ್ಣ ಅಲ್ಲ, ಅವ್ರ ಹೆಸರೇನು?
ಅಣ್ಣ ಇದ್ದಾರೆ,
Ibrahim
ಕರೀರಿ ಅವರು.
ಇಬ್ರಾಹಿಂ ಸರ್ ಮತ್ತೆ ಆದಿಲ್ ಅವರು ಈ ಒಂದು ಕೋಣವನ್ನು ಸಾಕ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಕೋಣಗಳನ್ನ ರೆಡಿ ಮಾಡ್ತಾರೆ. ಇಬ್ರಾಹಿಂ ಸರ್ ಅಂದ್ರೆ ಇವರು ತಮ್ಮ ಆದಿಲ್ ಅವರು, ಇವರಿಗೆ ಸಪೋರ್ಟರ್ ಆಗಿ ನಮ್ಮ ನಿಂತವರು ಶ್ರೀಧರ್ ಸರ್ ಅವರು. ಇವರು ಕೋಣಗಳನ್ನು ಪರಿಚಯ ಮಾಡಿ ರೆಡಿ ಮಾಡ್ತಾ ಇದ್ದಾರೆ. ಮುಂದಿನ ಕಂಬಳದಲ್ಲಿ ಇವುಗಳನ್ನ ಅಲ್ಲಿ ಓಡಿಸುವಂತ ಒಂದು ಪ್ರಯತ್ನ ಮಾಡಿ ಒಂದು ಒಳ್ಳೆಯ ಬಹುಮಾನಗಳು ಸಿಗ್ಲಿ ಇವರಿಗೂ ಕೂಡ. ಎಲ್ಲ ಭಾಗವಹಿಸಿದ ಎಲ್ಲ ಕಂಬಳಗಳಲ್ಲಿ ಒಂದು ಒಳ್ಳೆಯ ರೇಸ್ ಮಾಡಿ ಬಹುಮಾನಗಳು ಸಿಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. ಇದು ಈ ಹೊತ್ತಿನ ವಿಶೇಷ. ಸರ್, ನೀವೇನಾದ್ರೂ ಹೇಳ್ತೀರಾ? ತುಂಬಾ ಇಂಟ್ರೆಸ್ಟ್ ನಿಮಗೆ ಕಂಬಳದಲ್ಲಿ?
ನಂಗಿಲ್ಲ, ಇವನಿಗೆ ಜಾಸ್ತಿ ಇಂಟ್ರೆಸ್ಟ್, ಅದಕ್ಕೋಸ್ಕರ.
ಹಾ,
ಕೆಂಚ ಅಂದ್ರೆ ಅವ್ರಿಗೆ ತುಂಬಾ ಇಷ್ಟ, ಸುಲ್ತಾನ್
ಕೆಂಚ ಅಂದ್ರನಾ?
ಮತ್ತೆ ಎತ್ತುಗಳ ನೋಡುವುದು ಸ್ವಲ್ಪ ಒಳ್ಳೆಯದಾಗುತ್ತೆ.
ಎಲ್ಲ ಮತ್ತೆ
ಅಲ್ಲ,
ಹೌದು,
ಖುಷಿ ಆಗ್ತದೆ. ಏನು ಕೆಲಸ ಇದ್ರು ಒಮ್ಮೆ ಈಚೆ ಬಂದು ಹೋಗ್ತಾರೆ ಅವರು.
ಹೌದಾ?
ಈಚೆ ಬಂದು ಹೋಗಿ ಸಂಜೆ ಬಂದ ಮೇಲೆ
ಪ್ರಾಣಿಗಳು ಮುಂಚೆ ಗೊತ್ತಿರಲಿಲ್ಲ ಅಷ್ಟು, ಈಗ ಸ್ವಲ್ಪ.
ಹಾ, ಕಂಬಳ
ಅಟ್ಯಾಚ್ಮೆಂಟ್ ಆಗಿ ಹೋಗಿದೆ
ಹೌದು.
ಅಟ್ಯಾಚ್ಮೆಂಟ್ ಆಗಿದೆ.
ಅದು. ಎಲ್ಲಿ ಹೋದ್ರೆ ಸಹ ನಮಗೆ ಕೋಣ ಏನ್ ಮಾಡ್ತಾ ಉಂಟು, ಯಾವ ರೀತಿ ಕೋಣ ಊಟ ಅದಕ್ಕೆ ಫುಡ್ ಬಿತ್ತ ಫುಡ್ ತಿಂತ ಉಂಟಾ, ಅದು ತಲೆಯಲ್ಲಿರುತ್ತೆ.
ಹಾ ಹಾ,
ಅದು ಮಕ್ಕಳಕ್ಕಿಂತ ಜಾಸ್ತಿ ಅಟ್ಯಾಚ್ಮೆಂಟ್ ಅದರ ಮೇಲೆ ಆಗಿದೆ.
ನಿಜವಾಗ್ಲು
ಖಂಡಿತ.
ನಮ್ಗೆ ಏನಾದ್ರು ಟೆನ್ಷನ್ ಆದ್ರೆ ನಾವು ಇಲ್ಲಿ ಬಂದು ಕೂತ್ಕೊಳ್ತೇವೆ, ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ.
ಫ್ರೀ ಆಗ್ತದೆ. ಹೌದು,
ಹೌದು.
ಓಕೆ ಸರ್, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಒಳ್ಳೇದಾಗಲಿ, ನಿಮ್ಮ ಟೀಮು ಓಡಲಿ, ಕೋಣಗಳು ಓಡಿ ಒಂದು ಒಳ್ಳೆಯ ಹೆಸರನ್ನ ಬಜಗೋಳಿ ಬಜಗೋಳಿ Mudaru Bajagoli MS team ಅವ್ರಿಗೆ ಒಂದು ಒಳ್ಳೆ ಹೆಸರನ್ನು ತರಲಿ ಅಂತ ಕೇಳ್ಕೊಳ್ತೇನೆ.
Mudaru Bajagoli MS Ibrahim ಅಂತ ಅವರ ಹೆಸರಲ್ಲಿ ಓಡಿಸು.
ಇದು Karnataka Vibesನ ವಿಶೇಷ ಸಂಚಿಕೆ. ಮತ್ತೆ ಒಂದಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ನಾವು ಮಾಡ್ತಾ ಇರ್ತೀವಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲನ್ನು ಲೈಕ್, ಶೇರ್ ಮಾಡ್ತಾ ನಮ್ಮನ್ನು ಸಪೋರ್ಟ್ ಮಾಡಿ. Thank you, thank you so much.